ಕಡದರ ಕಡಲಿ ಭರತನ ಬೆನ್ನತ್ತಿ ಮಂದ್ಯಾಗ ಹೇಳತನ ಕೈ ಎತ್ತಿ ಮನಸರೆ ಮಾಡೇನೋ ಪ್ರೀತಿ ಗೆಳೆಯ ಎಲ್ಲಿದೆ ಈ ಜಾತಿ ನಮ್ಗ ಇದಿಯಾಗಿ ನಿಂತೈತಿ ನಡುವೂರಾಗ ಮಂದ್ಯಾಗ ಹೇಳತನ ಕೈ ಎತ್ತಿ ಮನಸರೆ ಮಾಡೇನೋ ಪ್ರೀತಿ ಗೆಳೆಯ ಎಲ್ಲಿದೆ ಈ ಜಾತಿ ನಮ್ಗ ಎದೆಯಾಗಿ ನಿಂತ ಈ ಜಾತಿ ನಮ್ಗ ಎದೆಯಾಗಿ ನಿಂತೈತಿ ನಡುವೂರಾಗ ಕಡದರ ಕಡಲಿ ಭರತನ ಬೆನ್ನತ್ತಿ ಮಂದ್ಯಾಗ ಹೇಳತನ ಕೈ ಎತ್ತಿ ಮನಸರೆ ಮಾಡೇನೋ ಪ್ರೀತಿ ಗೆಳೆಯಲ್ಲಿ ಜೈ ಜಾತಿ ನಮ್ಗ ಎದೆಯಾಗಿ ನಿಂತೈತಿ ಗೆಳೆಯಲ್ಲಿ ಜೈ ಜಾತಿ ನಮ್ಗ ಎದೆಯಾಗಿ ನಿಂತೈತಿ. ಅಲ್ಲ, ನಮ್ಮ ಮಾವು ಎಲ್ಲಿ ಹಾರಾಗ ಹಾರಾಕ್ ಹೋಗ್ಯಾನ ಯಾರಿಗ್ ಗೊತ್ತ್ರಿ ಅಂತೀನಿ. ಇಂಥ ತಂಡ್ಯಾಗ ನಮ್ಮ ಮಾವು ಎಲ್ಲಿ ಹೋಗ್ಕೋತೀವೋ ಎಲ್ಲಿಲ್ಲೋ, ನನಗ ಸಾಕಾಗಿ ಹೋಗೈತಿ. ಆದ್ರೂ ಆಗ ಬರ್ತೀನಿ ಈಗ ಬರ್ತೀನಿ ಅಂದ ಏನ್ ತಂಡಿ ಸೀಸನ್ದಾಗನ ಆಗೋದಕ್ಕತಿ ಆಂಬಲ್ರ ಮನೆ ಬರ್ಕ ಅಂತೀನಿ. ಆದ್ರೂ ಏನ್ ಮಾಡ್ದ, ನನ್ನ ನಸೀಬ ಸುಮಾರು ಐತಿ. ಲವ್ ಆತು ಲಪಡಾತು ಮಣ್ಣಿಯವದ ಮದುವೆ ಆತು, ಕೈ ಮುಗಿತೀನಿ ಮದುವೆಗೆ ಬಾರ ಅಂತಿತ್ತು. ಲವ್ ಆತ ಲಪಡಾತ ಮನ್ನಿಯವದ ಮದುವೆ ಆತು, ಕೈ ಮುಗಿತೀನಿ ಮದುವೆಗೆ ಬಾರ ಅಂತಿತ್ತು. ನಾ ಅಲ್ಲಿ ನೀ ಇಲ್ಲಿ ಮರಗೋದಾತ ಮನದಲ್ಲಿ, ನಾವಾಡಿದ ಜಾಗ ಕಾಯಿ ಖಾಲಿ. ಲವ್ ಆತ ಲಪಡಾತ ಮಣ್ಣಿಯವದ ಮದುವೆ ಆತು, ಕೈ ಮುಗಿತೀನಿ ಮದುವೆಗೆ ಬಾರೋ ಅಂತಿತ್ತು. ಸಾಕ್ ಸಾಕಾಗಿ ಹೋಗೈತ್ರಿ ನನಗಂತೂ ಜೀವನ ಅಂತೀನಿ. ಮದ್ವೆ ವಯಸ್ಸು ಬಂದ್ರ ಮದ್ವಿನ ಇಲ್ಲಾಗೈತಿ, ತಂಡರ ಜೋರ್ ಐತಿ.
ಓ ಹೆಣ್ಮಗು ಹೆಣ್ಮಗು.
ಆ ಪಕ್ಕ ಹೆಣ್ಣದಿ ನಾನು. ಅಲ್ಲ, ಎಲ್ಲಿ ಹಾಳಾಗಿ ಹರಿಗಾಡಕ್ ಹೋಗೈತೆ ಯಾರಿಗ್ ಗೊತ್ತೈತೀನಿ. ಮಾವ ಏ ಮಾವ,
ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನು ಚಂದ ನರತವ ಕೂದಲ. ನಾ ಬರತೀನಂತ ತೆರೆದಿಡತಾಳ ಅವರ ಮನೆಯ ಬಾಗಿಲ.
ಹೌದಾ?
ಕೆಂಪನ ಹೆಣ್ಣಾಕಿ ನಂಪಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ. ವಾಟಿಕ ಶಾಂಪು ಹಚ್ಚಿ ತೊರದಳ ಇನ್ನು ಚಂದನಾರ ತವ ಕೂದಲ. ನಾ ಬರತೀನಂತ ತೆರೆದಿಟ್ಟಿರತಳ ಅವರ ಮನೆಯ ಬಾಗಿಲ.
ಏನ್ ಚಿನ್ನ? ಅಲ್ಲ, ನಾನು ಜಾನಿ ಸಿನ್ಸ್ ಜೋಡಿ ಇಂಪಾರ್ಟೆಂಟ್ ಮೀಟಿಂಗ್ನಲ್ಲಿದ್ದರೆ ನೀವು ಒಂದ ಸೋನೆ ಮಾಮ ಮಾಮ ಎಂದು ಕೂಗುತ್ತಿರುವೆಲ್ಲ. ನಿನ್ನ ಸಂಕಟ ನನಗೆ ಗೊತ್ತಾಗೈತಿ. ನಿನಗ ಲವ್ ಮಾಡು ಮೂಡ್ ಆಗೈತಿ. ಮೂಡ್ ಬತ್ತಂದ್ರೆ ತಡ್ಕೊಳಂಗಿಲ್ಲ. ಆನ್ಲೈನ್ನಾಗ ಮಿಷನ್ ಆರ್ಡರ್ ಹಾಕಂದ್ರೆ ನೀನು ಕೇಳಂಗಿಲ್ಲ. ಬಾ, love me or hate me, ಇಲ್ಲ ಲಾಚ್ ಲಾಚ್ ಕಿಸ್ ಮೀ.
ಬರಗೆಟ್ಟ ನಿಂತಿ ನಿನಗೆ, ಅಟ್ ಬರಗೆಟ್ಟ ನಿಂತಿ ನೀನು.
ನಾವು ಹಂಗ ನೋಡ ಪಟ್ಟಿಗಚ್ಚ ಮಾಮ ಯಾವಾರ ನಾನು
ಅದನ್ನ ತಕ್ಷಣ ಗುಡುಗು ಮಿಂಚು ಬರ್ತಿದೆ.
ಹಟ್ ದುಡುಮ್. ನಾವು ಈಕಿಗೆ ಮುತ್ತು ಕೊಡೋದು ಎತ್ತಾಗಿರಲಿಲ್ಲ. ಈಕಿ ಕಪಾಳ ಹೊಡೆದು ಬಿಟ್ಟು ಏನಾರ ನರ ಗಿರ ಏನಾರ ಪರಕಾಗಿ ಹೊಡೆದಳಂದ್ರೆ ಇವ್ ಕಲಾಸ್ ಆಗೋದಾಕತಿ. ಯಾಕೆ ಚಿನ್ನ, ಒಂದ್ ಸೋನ ಮಾವ ಅತ್ತಿ ಕಪಾಳ ಕಪಾಳ ಹೊಡಿತಿ, ಏನಿದ್ರ ಒಳ ರಹಸ್ಯ? ನಿದ್ದೆ ಬಂದತ್ತ ಮಕ್ಕೋ ಚಪ್ರಸ್ತಾರ ಒಟ್ರು ಬಂದ್ ಮಕ್ಕೋ ಬರ್ರಪ್ಪ. ಆಕಿ ಅಟ್ ನಿದ್ದೆ ಬಂದ್ರ ಜೋಗಳ ಆಡಿ ಯಾವ್ಯಾವ ಚಪ್ರಸ್ ಹೋಗ್ಕೊಂಡು ಬರ್ರಿ.
ಏಯ್ ಮುಚ್ಚ ಬಾಯ್.
ಯಾಕೆ ಚಿನ್ನ,
ಈ ನಮೂನಿ ಲೋಚ ಲೋಚ ಬೆಲ್ಲ ಕೊಡಂತ ಈ ನಮೂನಿ ಎಲ್ಲಿರ್ತಾ ಇಲ್ಲಿ ಬೆನ್ನ ಹತ್ತಿ ಅಲ್ಲೋ ನಾಯಿ ಜಾತಿದ,
ಏನಂದೆ?
ನಾಯಿ ಜಾತಿದ.
ನನ್ನ ಪವಿತ್ರವಾದ ಪ್ರೀತಿಯನ್ನು ನಾಯಿ ಹೋಲಿಸಿದ. ಥೋ, ನಾವು ನಾಯಿದೇನು ಪ್ರೀತಿಲಿ, ಅವನವನ್ ಕಾಮನ್ ಸೆನ್ಸ್ ಅನ್ನೋದೇ ಇಲ್ಲ ಅದಕ್ಕೆ. ಅವು ಏನು ನಮ್ಮನೆ ರೊಮ್ಯಾನ್ಸ್ ಮಾಡ್ತಾವ ಗೊತ್ತಿಲ್ಲ. ಅದ್ರ ಮಾರಿ ಆದ್ ನೋಡಂಗಿಲ್ಲ, ಅದ್ರ ಮಾರಿ ಆದ್ ನೋಡ. ಅದ್ರ ಪೂರ್ತ ಕತ್ತಾಗ ಇದು ಪೂರ್ವಕ್ಕ, ಇದು ಪಶ್ಚಿಮಕ್ಕ ಅಂಥದ್ದು ಹೋಲಿಸ್ಬಾರ್ದು. ನಂದು ನಿಂದು ಲೈಲಾ ಮಜ್ನುಗಿಂತ ಹೆಚ್ಚಾದ ಪ್ರೀತಿ, ಉಕ್ಕಿ ಹರಿಯುವಂಥ ಪ್ರೀತಿ.
ಉಕ್ಕಿ ಹರಿಯಕತ್ಯ ಎಲ್ಲಿ?
ಅದ್ರಾಗ ಏನು ತಪ್ಪೈತಿ? ಒಂದು ಹೆಣ್ಣ ಇದ್ದಲ್ಲಿ ಒಂದು ಗಂಡನ ಇರ್ಬೇಕಲ್ಲ.
ಏಯ್ ಮುಚ್ಚ ಬಾಯ್.
ನಾನು ಅವ್ವ ಅಲ್ಲೊಂದು ಕೂತತ್ತಲ್ಲ.
ಎದಕ್ಕೆ ಈ ನಮೂನಿ ಬೆನ್ನ ಹತ್ತಿ?
ಥಂಡಿ ದಿನಕ್ಕಪ್ಪಿ ಏನ್ ಮಾಡಲಿ? ಥಂಡಿ ದಿನಕ್ಕೆ ಲವರ್ ಬೇಕಾಗತ್ತಲ್ಲ, ಅದಕ್ಕೆ ಬೆನ್ನು ಹತ್ಬೇಕಾಗತ್ತ. ಅಲ್ಲ, ನಿಮ್ಮ ಅಪ್ಪರ ನಿನ್ನ ಮದುವೆ ಮಾಡಿ ಕೊಡ್ತಾನಂತ ಮೂರು ವರ್ಷ ಆತ್ ನಾನು ಜೀತಕ್ಕೆ ಇಟ್ಕೊಂಡ. ನಾ ಕೆಮ್ಮಿ ಮೇಸಾಕ ಹಚ್ಚೋದು ಬಿಟ್ರೆ ನಾವು ಇನ್ನೂವರೆಗೂ ನಿನ್ನ ಮದುವೆ ಮಾಡೋಲ್ಲ, ನನ್ನ ಸೀಸನ್ ಅಳಗಲ್ಲ ಹಚ್ಚೋಲ್ಲ.
ಆಗಿ ಸೀಸನ್ ಬಾದ್ ಮಾಡ್ಕೊಂಡ ಬೇರಿಂಗ್ ಜಾಮ್ ಆಗಿ ಹೊಂಟತಿ.
ಹ್ಞೂ, ಯಾವ್ದ್ರ ಉದ್ಯೋಗ ಮಾಡ್ಕೊತ ಹೋಗ, ನನ್ನಂತ ಹುಡುಗಿಯರ್ ನಿನ್ನ ಬೆನ್ನತ್ತಾರ.
ನಂದು ಟೈಮ್ ಅನ್ನೋದು ಪೂರ ಪೂರ ಟ್ವೆಂಟಿ ಆಗಿಬಿಡತ್ತೆ. ಯಾವ್ದು ಉದ್ಯೋಗ ಮಾಡಕ್ಕೆ ಹೊಕ್ಕಣ ಅದನ್ನ ಬರೇ ಕಾಲ್ ಮರ್ಲಿ ಹೊಡಸ್ಕೊಳ್ದು ಬರೋದು ಆಗೈತಿ.
ಯಾಕೋ ಏನಾಯ್ತು?
ಏನು ಮಾಡಲಿ, ಅವ್ರು ಇವ್ರ ಕೈ ಕಾಲು ಹಿಡ್ದ ಮೊನ್ನೆ ಕಂಪು ಇದಕ್ಕೆ ಕೆಲ್ಸಕ್ಕೆ ಹೋಗಿದ್ದೆ, ಅದು ಫೈನಾನ್ಸ್ ಕೆಲ್ಸಕ್ಕೆ.
ಎದಕ್ ಹೋಗಿದ್ದೆ? ಓ
ಯಾವ ಕೆಲಸ ಮಾಡಿದ್ರು ಬಜಾಜ್ ಫೈನಾನ್ಸ್ನ್ಯಾಗ ಒಟ್ಟ ಕೆಲಸ ಮಾಡೋದು.
ಯಾಕೋ ಏನಾಯ್ತು?
ಸೂಟಿ ಕೇಳ್ಬೇಕಂದ್ರೆ ಅವ್ರಿಗೆ ವಾಟ್ಸಪ್ನ್ಯಾಗ ಫೋಟೋ ಹೊಡೆದು ಗ್ರೂಪಿಗೆ ಹಾಕ್ಬೇಕು.
ಹಾ
ಒಂದನೇ ದಿವ್ಸ ಅಲ್ರಿ ಸರ್ ನನಗೆ ಆರಾಮಿಲ್ಲ, ಒಂದು ದಿವ್ಸ ಸೂಟಿ ಕೊಡ್ರಿ ಅಂದೆ.
ಹಾ
ಆತಪ್ಪ ಫೋಟೋ ಹೊಡೆದ ವಾಟ್ಸಪ್ಪಿಗೆ ಕಳ್ಸಂದ್ರು. ಸಲೈನ್ ಬಾಟ್ಲಿ ನಾನು ಕೂಡ ವಾಟ್ಸಪ್ ಹೊಡೆದೆ, ಗ್ರೂಪಿಗೆ ಹಾಕಿದೆ.
ಹ್ಮ್
ಎರಡನೇ ದಿವ್ಸ ನಮ್ಮ ಮಾಯಿ ಸತ್ತಾಳ್ರಿ ಸೂಟಿ ಕೊಡ್ರಿ ಅಂದೆ.
ಹಾ
ವಾಟ್ಸಪ್ಪಿಗೆ ಗ್ರೂಪಿಗೆ ಫೋಟೋ ಹೊಡೆದು ಕಳ್ಸಂದ ಕಳಿಸಿದೆ. ಮೂರನೇ ದಿವ್ಸ ಏನಾಗಿತ್ತವಿ, ನಾವು ಆಯ ಸತ್ತದಕ್ಕೆ ಅವ್ರು ಇವರು ರೊಟ್ಟಿ ಪಲ್ಯ ತಂದು ಕೊಟ್ಟಿದ್ರ, ತಿಂದು ಒಂದು ನಮೂನಿ ಜಾಡ್ಸಕತ್ತೈತದು.
ಹಾ
ಅವ್ರು ಕೇಳೋಕ್ಕಿಂತ ಮೊದಲು ನಾನು ಸೆಲ್ಫಿ ಹೊಡೆದು ವಾಟ್ಸಪ್ಗೆ ಹಾಕ್ಬಿಟ್ನಿ. ಅವ್ನು ಪಗಾರ ಹೆಚ್ಚು ಮಾಡಕ್ಕೆ ಕರ್ದಾರ ಅಂದ್ರೆ ಕಾಲ್ ಮರ್ಲಿ ಹೊಡೆದು ಹೊರಗೆ ಯಾಕೆ ಹಾಕಿದ್ರೆ ಅದೇ ತಿಳಿವಲ್ದಾಗೈತಿ. ನ್ಯಾಯ ಸಿರಿ ನೌಕರಿ ಮಾಡ್ಯಾರ ಉದ್ಯೋಗ ಇಲ್ಲ ನೋಡು, ಈಗ ನ್ಯಾಯನೇ ಇಲ್ಲ.
ಇದನ್ ಬಿಟ್ಟು ಬೇರೆ ಯಾವ್ದಾರು ನೋಡ್ಬೇಕಲ್ಲ.
ಮಾಡಕ್ಕೆ ಹೋಗಿ ಕಾಲ್ ಮರ್ಲಿ ಹೊಡ್ಸ್ಕೊನಿಲ್ಲ. ಅದು ದೀಪಾವಳಿ ಸೀಸನ್ಯಾಗ ಅರ್ಬಿ ಅಂಗಡಿಯವ್ರು ಕರ್ಕರ್ ಕೆಲಸ ಕೊಡ್ತಾರವಿ.
ಹಾ
ಅರ್ಬಿ ಅಂಗಡಿ ಕೆಲ್ಸಕ್ಕೆ ಹೋದೆ, ಒಬ್ಬಾಕಿ ಬಂದಳು ನಿನ್ನಂತಾಕಿ ಜ್ಯೋತಿ ಅವ್ನ ಕರ್ಕೊಂಡು ಬಂದಿಳು ಹಿಂಬಾಲಾಕಿ.
ಹಾ
ನೂರ ಎಂಟು ಸೀರೆ ಕಿತ್ತಾಕಿದ್ರು ಲಾಸ್ಟಿಗೆ ಒಂದು ಅವರವ ನಮ್ಮ ಮನೆ ದೀಪನ ಅವರ ಲಾಸ್ಟಿಗೆ ಆರಿ ಸಿ ಧೂಪ ಹಾಕಾರು ಅವ್ರ.
ಸಿರೋಳ್ದಾರಿಲ್ಲ ನಿಂಗೆ ನಿರ್ವ ಇಲ್ಲ ಜ ನಾಯಿ ಅರೆ ನಾಯಿ
ನೂರ ಎಂಟು ಸೀರೆ ಕಿತ್ತಾಕಳ. ದೊಡ್ಡವ್ರು ಹೇಳಿದ ಮಾತು ನೆನಪಾತ್ ನೋಡವಿ ನನಗೆ.
ಏನಾತಪ್ಪಿ?
ಅದು ಭಾಳ ಸ ಇದು ದ ನೀರಿದ್ದಲ್ಲಿ ದನ ಬಿಡಬಾರ್ದಂತ, ಬಾ ಅರ್ಬಿ ಅಂಗಡಿಯಾಗ ಹೆಣ್ಮಕ್ಳನ್ನ ಬಿಡಬಾರ್ದಂತ.
ಯಾವುದು? ಓ ಅಪ್ಪಿ, ಆ
ಇಪ್ಪತ್ತೆಂಟು ಸೀರೆ ಕಿತ್ತಕ್ಕೆ ಲಾಸ್ಟಿಗೆ ಒಂದು ಮಾತು ತಳಕಿ, ಇದ್ರಾಗ ತೂತ್ ಗಿತ್ತಿದ್ರ ಮಾಲ್ ವಾಪಸ್ ಅಂದಳಕಿ.
ಏನಂತ? ಯವ್ವಾ,
ನಾನು ಅಷ್ಟ ಸ್ವಾಭಾವಿಕ ಉತ್ತರ ಕೊಟ್ಟನಕಿಗೆ, ನೀ ತೂತರ ತೂರ ಸೀರಿನ ಪ್ರಿವೈ ಅಂದ್ಬಿಟ್ಟು.
ಆ ಹಂಗ ಬಿಟ್ಟಳೇನಾಕಿ ನೀನು?
ಹಂಗೆಲ್ ಬಿಡ್ತಾಳ, ಬಾಯಾಗ ಚಪ್ಪಲ್ ತುರ್ಕ್ ನೆತ್ತಾಗ ತೆಗ್ದಾಳ.
ಏ ಹಂಗ ಅನ್ಬಾರ್ದ, ಸೀರೆಯಾಗಿನ ತೂತ್ ಅನ್ಬೇಕ.
ಒಬ್ಬನ ನಾ ಯಾ ಲೇಲ್ ನಾ ಕೊಲ್ಲಿ ಮೊದ್ಲ ನನಗೆ ಫೆಬ್ರವರಿ ನಾಲೆಜ್ ಇಲ್ಲ.
ಯಾವ ನಾಲೇಜ?
ಫೆಬ್ರವರಿ ನಾಲೆಜ್ ಅದು ಅದು ಜನರಲ್ ಆದಿಂದ ಫೆಬ್ರವರಿ ಬರ್ತದೆ, ಅದು ನಾಲೆಜ್ ಕಡಿಮೆ ಐತೆ ನನಗೆ.
ಹೋಗೋದು ಹೋಗಿ ಉಣ್ಲಿ. ಯಾವ್ದಾವ್ದಕ್ಕೆ ಯಾವ್ದಾವ್ದು ಇದನ್ ಬಿಟ್ಟು ಬೇರೆ ನೋಡ್ಬೇಕು
ಅದಕ್ಕೆ ಕೆಲಸನ ಬೇಡ, ಬ್ಯಾರೆ ಏನು ನೋಡುದ ಬೇಡ. ಅವನು ಸಾಕಾಗೈತಿ. ಎದಕ್ಕೆ ಬೇಕಪ್ಪ ನೌಕರಿಯರ, ಎದಕ್ಕೆ ಬೇಕು ರೊಕ್ಕರ, ಎದಕ್ಕೆ ಬೇಕು ರೂಪಾಯಿರ, ಎದಕ್ಕೆ ಬೇಕು ಹೇಳ ನನಗೆ.
ಅಂತ ಆಸ್ತಿ ಅಂತಸ್ತಿರ್ಬೇಕು ಕೂತು ತಿನ್ನಾಕ.
ಕುಂತು ತಿನ್ನೋ ವಿಚಾರದಾಗದೆ ನೀ ನಿಮ್ಮ ಮೌನ್ ದನದಂತ ದನ ಹರಿಗಡಿಮೆ ಹೋದದ್ ನಿನಗೇನು ಅಳಗಲ್ಲ.
ಓ ಏ
ಮತ್ತೇನು ಬರೇ ನೌಕರಿದವನ ದೊಡ್ಡ ದೊಡ್ಡ ಶ್ರೀಮಂತರನ್ನ ಮದುವೆ ಆದ್ರೆ ನಮ್ಮಂತ ಬಡ್ರ ಮಕ್ಕಳೇನು ಪುಡಾರಿಗಳು ಕುರ್ಲಾಕೊಂದು ಸಾಯ್ಬೇಕಾ ನಿಮ್ಮವ್ರ? ಏ ಬಡ್ರ ಮಕ್ಕಳು ಮೆಚ್ಚ ಮದುವೆ ಆಗ್ರಿ, ಗೌಂಡ್ಯಾರ ಕೈಯಾಗ ಸಿಮೆಂಟ್ ಕೊಟ್ರೆ ನಿಮ್ಮ ಮೌನ್ ರಾಣಿ ಹಂಗೆ ನೋಡ್ಕೋತೀವಿ ನಿಮ್ಮನ್ನ.
ಆ ಹೆಂಗ ನೋಡ್ಕೊಂತಿ?
ರಾಣಿ ಹಂಗ ಸಾಕತನ್ನ ಜಾನಿನ ನಿನ್ನ, ಒಮ್ಮೆ ನಂಬಿ ಬಾರ ನೀ ನನ್ನ,
ಹೌದು.
ಒಮ್ಮೆ ನಂಬಿ ಬಾರ ನೀ ನನ್ನ. ಯಾರ ಬಂದರು ಎದುರು ಯಾರ ನಿಂತರು ಹೊತ್ತ ತರ್ತೀನಂತ ನಿನ್ನ ಚಿನ್ನ ಬಾಜೂರ ಹುಡುಗಿ ನಿನ್ನ ಬಾಳ ನಂಬಿನ, ನಂಬಿ ನಂಬಿ ಪ್ರೀತಿ ಮಾಡಿನ, ನಿನ್ನ ನಂಬಿ ನಂಬಿ ಪ್ರೀತಿ ಮಾಡಿನ.
ಆಹಾ
ಈಗಲಾದ್ರೂ ಒಪ್ಪಿಕೋ ಈ ನನ್ನ ಮನದಾಳದ ಪ್ರೀತಿಯನ್ನ.
ಅಲ್ಲ, ಕೂತ್ ತಿನ್ನಕ್ ಬೇಕಂದ್ರ ಅದಕ್ಕೊಂದು ಏನಾರ ಹೇಳ್ತೀಯಲ್ಲೋ ಏನು.
ಆ
ಅಲ್ಲ, ನಾನು ಅವನೇನು ಮಾಡ್ಕೋಬೇಕಾದ್ರ ನಾನ್ಯಾಕೆ ನಿನ್ಯಾಕೆ ಲವ್ ಮಾಡ್ತಿದ್ನಿ ದುಡ್ಕೊಂಡ್ ತಿನ್ಬೇಕಾದ್ರೆ?
ಆ ಮತ್ತೇನ್ ಬರೇ ನೌಕರಿದವ ಬೇಕಾ? ನಿಮ್ಮವ್ರು ನೌಕರಿದವ ಬೇರೆ ಮಾಡ್ತಾನ, ನಾವು ಬೇರೆ ಮಾಡ್ತೇವನ?
ಏಯ್,
ಅಲ್ಲ, ಸಂಸಾರ ಸಂಸಾರ ಅವ್ರಾದ್ರೂ ಅದನ್ನ ಮಾಡ್ತಾರ, ನಾವು ಆದ್ರೂ ಅದನ್ನ ಮಾಡ್ತೀವಿ. ಹೊಂದಿಕೊಂಡು ಕೂಡಿಕೊಂಡು ಬಾಳಿಕೊಂಡು ಸಂಸಾರ ಮಾಡಿದ್ರೆ ಸುದ್ದಾಕತಿ. ಇರ್ಲಿಲ್ಲ ಅಂದ್ರೆ ಸ್ಟೇಜ್ ಮಾರೋದಾಕತ್ ನೋಡಿ ನಾವು. ಏನ್ ಮಾಡ್ತೀವಿ ಮಾಡಿ.
ಬರ ಪ್ರೀತಿ ಮಾಡು ಅಂತ ಬೆನ್ ಹತ್ತಿ ಅಲ್ಲ, ನನಗೋಸ್ಕರ ಏನಾರ ಮಾಡಿ ನೀನು.
ಈಗ ಸೀಸನ್ ಸ್ವಲ್ಪ ಕಡಿಮೆ ಆಗೈತಿವಿ, ಅದ್ರಾಗ ಹೊಸ ಹೊಸ ಟ್ರಿಪ್ಗಳಾಗತ್ತಾವ ದಿವ್ಸಕ್ಕೆ ಒಂದೊಂದ.
ಹ್ಞೂ ಅಪ್ಪಿ.
ಲೇಟಾಗಿ ಬಂದಾಳು, ಲೇಟೆಸ್ಟ್ ಆಗಿ ಬಂದಾಳು ಅಂತೇಳಿ ಹಿಂಗಾಗಿ ಸ್ವಲ್ಪ ಸೀಸನ್ ಸ್ವಲ್ಪ ಡೌನ್ ಆಗ್ಬೋದು.
ಓ ಓ
ಆದ್ರೆ ಮುಂದಿನ ಸಲ ಏನೈತಿ ಎಲ್ಲಾರನ್ನೂ ಬಕ್ ಬರ್ರಿ ಬಿಡುತ್ತನ್ನ. ಏನು ವಿಚಾರ ಮಾಡ್ಬೇಡವ, ಕೈ ತುಂಬ ರೊಕ್ಕ ಹಾಕವ ಹೇಳು.
ಓ
ನಿನ್ನ ಸಂಬಂಧ ಪ್ರೀತಿಗೋಸ್ಕರ ತಾಜ್ ಮಹಲ್ ಕಟ್ಲೋ ಇಲ್ಲ ಗೋಳ್ ಗುಮ್ಮಟ್ ಕಟ್ಲೋ, ವಿಚಾರ ಮಾಡ್ಬೇಡ. ಅವು ಎರಡು ಕಟ್ಟಿ ಹಳಿವಾಗ್ಯಾವು, ನಿನಗೋಸ್ಕರ ಹೊಸದೊಂದು ಕಟ್ಬೇಕತ್ ಮಾಡೀನಿ.
ಓ ಏನ್ ಕಟ್ಬೇಕಂತಿ?
ಈ ಊರಾಗ ಒಂದು ನಾಲ್ಕು ಪೈಖಾನಿ ಕಟ್ಬೇಕತ್ ಮಾಡೀನಿ.
ಆ ಪೈಖಾನೆ ಯಾಕೋ?
ಉಪಯೋಗ ಆಗೋದು ಕಟ್ಬೇಕನ್ನ ಅವನ. ತಾಜ್ ಮಹಲ್ ಕಟ್ಟ್ಯಾರ ಯಾರಿಗೂ ಉಪಯೋಗ ಐತೆ ಅದು?
ಯಾರಿಗೂ ಇಲ್ಲ,
ಗೋಳ್ ಗುಮ್ಮಟ್ ಕಟ್ಟ್ಯಾರ ಯಾರಿಗೂ ಉಪಯೋಗ ಐತೆ ಅದು?
ಯಾರಿಗೂ ಇಲ್ಲ.
ಪೈಖಾನೆ ಕಟ್ಟಿಬಿಟ್ರೆ ನಾಲ್ಕು ಮಂದಿ ಕೂತಾರ ನೆನೆಸ್ತಾರ, ವಾ ಎಟ್ಟು ದೊಡ್ಡದೈತೆ ಈಕಿದ್ದು, ದೊಡ್ಡದೊಂದು ಬಡಿಗೆ ಕೊಡ್ತಾನ, ಬಾಗಲ ಬಾಗಲ ಬಡ್ಕೊ ಬಾ ಬಡಿಗೆ ಬಡಿಗೆ ಬಾಗ್ಲ ಬಾಗ್ಲ ಬಡ್ಕೋತ ಅಡ್ಡಾಡೋದು.
ಏನ ದೊಡ್ಡದ?
ಹೇಳ್ರಿ ಮಾತಾಕತಿ ಇಲ್ಲಿ ಬೇಡ, ಮನೆಗೆ ಹೋಗಿ ಮಾತಾಡಕತ್ರಿ ಹೇಳ್ರಿ ಅನ್ನೋದು.
ಹಾ ಆಯ್ತು, ಕುರ್ಚಿ ಒಂದು ಹಾಕು, ಕೈಯಾಗ ಒಂದು ಬಡಿಗೆ ಅಂತ ಕೊಡತ್ ನಂದಿಯ.
ಹಾಂ ನಿಂದು ನಾ
ಐದು ರೂಪಾಯಿ ಇಸ್ಕೋದು ಒಳಗೆ ಕಳ್ಸೋದು, ಐದು ರೂಪಾಯಿ ಇಸ್ಕೋದು ಒಳಗೆ ಕಳ್ಸೋದು.
ಏ ಹುಚ್ಚವ್ವ ಕೂತಂಬ್ರಿ ಹಾತ್ರಕ್ಕೆ ಪಲ್ಲೆ ಎಲ್ಲಿದ್ರಿ ನೀವು?
ಏಯ್
ಶಿರೋದರನ್ನ ಹಿಂದೆ ಉಳಿದ್ರೇನು? ಐದು ರೂಪಾಯಿ ಈಗ ಎಲ್ಲ ರೇಟ್ ಹೆಚ್ಚಾಗ್ಯಾವ, ಹತ್ತು ರೂಪಾಯಿ ಈಗ ಹತ್ತು ರೂಪಾಯಿ ತಗೋದು ಒಳಗೆ ಬಿಡೋದು. ಭಾಳತನ ಮಾತಾಡಕ್ ಬಿಡಂಗಿಲ್ಲ ಅವ್ರನ್ನ, ಬಾಗಲ ಬಡ್ದು ಹಂಗೆ ಹೊರಗೆ ಕಳಿಸ್ಬಿಡುದು, ಮತ್ತೆ ಹೊರಗಿನವ್ರು ಒಳಗೆ ಬಿಡುದು.
ಗೊತ್ತಾತ, ನಿನ್ನ ಮದುವೆ ಆದ್ರಂತೂ ಪೈಖಾನಿ ತೊಳಕ ಹಚ್ಚವ್ ನೀನು.
ಹಾಂ ಮಾಡ್ಬೇಕ್ರಿ. ಏನು ಹೇಳ್ಯಾರು ಕಮಿಟಿಯವರು?
ಏನಂತ ಹೇಳ್ಯಾರು
ಕಾಯಕವೇ ಕೈಲಾಸ ಅಂತ ಹೇಳ್ಯಾರು.
ಕಮಿಟಿ ಅವ್ರು? ಅಲ್ಲ ದೋಸ್ತ, ಬಸವಣ್ಣವ್ರು.
ಹಾಂ ಬಸವಣ್ಣವರು ಕಮಿಟಿಯವ್ರಿಗೆ ಹೇಳ್ಯಾರ, ಕಮಿಟಿಯವ್ರು ಬಂದಿಂದ ನನಗೆ ಹೇಳ್ಯಾರ. ಏ ಹುಚ್ಚೈತೋ ಮರ ಹುಡುಗಿದು, ಇದಕ್ಕೊಂದು ಅರ್ಥನ ಆಗಲ್ಲಪ್ಪ. ಅವ್ರ ಮಾತು ಫೋನ್ಯಾಗ ಗೋಪಾಲನ ಹೇಳ್ಯಾರ, ನಾ ಇಲ್ಲ ನಾ ಆರಾಮಿಲ್ಲ ಮಲ್ಕೋತ ನನ್ನಿ, ಅವ ಹಿಂಗೈತಣ ಕಾಯಕ ಕೈಲಾಸ ಅಂದಾರ ಅಂದ. ಕೈಲಾಸ ನಂಬ್ಕೊಂಡು ನಾವು ಇಲ್ಲಿಗೆ ಬಂದೀವು. ಆದ್ರೆ ಅವ್ರನ್ನ ಭಾಳ ಹಾಂ ಭಾಳ
ಕಡೆಕ್ ಅವ್ರು ನಂಬ್ಕೊಂಡ್ರ ಬಂದಿಯಲ್ಲ ಸಾಕ. ಎಲ್ಲಾರು ನಮ್ಮ ದೋಸ್ತ, ಕಡೆಕ್ ಅವ್ರು ನಂಬಕ್ ಹೋಗ್ಬೇಡ, ಮೋಸ್ಟ್ ಡೇಂಜರ್.
ಏ ಇಲ್ಲ, ಯಾಕೆ ಇರ್ಲಿ, ನಾವು ಡೇಂಜರ್ ಇದೀವಿ, ಅವರು ಡೇಂಜರ್.
ಎಲ್ಲಾರು ನಂಬಿ ಗೋಪೆ ನಂಬೇಡ. ಮತ್ತ
ಈಗ ಜೀವನ ಆಗ್ಬೇಕಂದ್ರೆ ಡೇಂಜರ್ ಇದ್ರನ ಜೀವನ ಆಕಾವು.
ಎಂತೆಂತವ್ರನ್ನ ಮಣ್ಣು ಕೊಟ್ಟ ನಾವು, ನೀ ಯಾ ದಂಡಿ ಅವಂಗ
ಏ ಇರಲ್ದಕ್ ಬಿಡು, ಅವ್ರನ್ನಟ್ ಕೊಟ್ಟನತ್ ನನ್ನಟ್ ಅಲ್ಲೇ ಮಣ್ಣು ಕೊಡಲ್ಲಕ್ಕ, ಅಟ್ರದು ಕೂಡ ಗುತ್ತಿಗೆ ಗೋರಿ ಕಟ್ಟಿಸ್ಬಿಡಲ್ಲಕ್ಕ. ಯಾಕೆ ವಿಚಾರ ಮಾಡ್ತಿ? ಆದ್ರೆ ಅವ್ರನ್ನ ಮಾತಾಡಕ್ ಭಾಳತನ ಬಿಡಬೇಡ.
ಯಾಕೋ
ಯಾಕಂದ್ರ ಅದು ಬ ಗಂಡ್ಮಕ್ಳಿಗೆ ಮಾತು ಬರೋದು ಬಾರ್ ಅಂಗಡಿಯಾಗತ್ತ, ಹೆಣ್ಮಕ್ಳಿಗೆ ಮಾತು ಸಿಗೋದು ಇದ ಜಾಗದಾಗ.
ಅದ ಜಾಗದಾಗ ಯಾಕ?
ಹ್ಞೂ ಅಲ್ಲೇ ಮಾತಾಡ್ತಾರ ಅವರು.
ಏನಂತ
ಮನ್ ದಾರಿ ಹಿಡ್ದು ಹೊಂಟಿದ್ದು ಇಬ್ರು ಕೂಡ ಚಾಲು ಮಾಡಿದ್ರು.
ಏನಂತಪ್ಪಿ?
ಏನವ ಲಸ್ಮೋ ಏನು ಮಾಡಿ ಸಂಜೆಕ ತಾಕಿ ಹತ್ತಿದಳ ಜೊತೆ ಒಂದ್ಳು ಬಸಪ್ಪಗಟ್ ಸಂಜೆದ ಅಳ್ಳಕಂದ್ ಮಾಡಿಟ್ಟನು ಇನ್ನು ಹೋಗಿ ಮಧ್ಯಾಹ್ನದಾಗ ಗಟ್ಟಿ ಅಂದ್ ಮಾಡ್ತಂದಳಾಕಿ.
ಹೋ
ಏನು ಬಸ ಪಳ್ಳಕಂತ ತಿಂದೋ ಏನು ಗಟ್ಟಿ ಅಂತ ತಿಂದೋ ಒಂದು ತಿಳಿಯವಲ್ದು
ಸಾಗ್ಲಿ, ನೀನು ಅಲ್ಲೇ ಹೋಗದೈತಿ ನೀನ್ ಸಿರೋದಾಗ.
ಮತ್ ಮತ್ ಇದೇನು ಗಟ್ಟಿ ಅಂದ ಅಳ್ಳಕಂದು?
ಪಲ್ಲೆ ಸಾರು ಅನ್ಬೇಕು.
ಓ, ಗಟ್ಟಿ ಅಂದಂದ್ರ ಪಲ್ಯ,
ಪಲ್ಲೆ ಆಳಕಂದಂದ್ರ ಸಾರ.
ಇನ್ನು ಒಡವಾಡ್ಕಂದಂದ್ರ ಹಿಟ್ಟಿನ ಜುನಕನ. ಭಾರಿ ಟೇಸ್ಟ್ ಇತ್ತು.
ಬಾಳ ಅನುಭವ ಐತಿಪ್ಪ, ಎಲ್ಲ ತಿಂದ ಟೇಸ್ಟ್ ಮಾಡಿ ನೀನು.
ನೀನು ಎಷ್ಟೋ ಸಲ ಪಾರ್ಸಲ್ ತಂದನಲ್ಲ, ನಿನಗೂ ಅನುಭವ ಇಲ್ಲ. ನಾ
ಕಟ್ಕೊಂಬಂದು ತಂದಲೇನ ಈ ಹೊಟ್ಟೆ ಬಂದೈತಿ ನಿಂದು.
ಬಂದತವ ಮೂರಾಗೈತಿ ಈಗ.
ತಿಂದ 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 ನನಗೆ ಹೋಗೋದು ಹೊಗ್ಗಿ ಉಣ್ಲಿ. ಅಲ್ಲ, ನನಗೋಸ್ಕರ ಏನಾರು ಕೊಡ್ಸಿ, ಬರೀ ಲವ್ ಮಾಡಿ ಲವ್ ಮಾಡ್ತ ಬೆಣ್ಣ ಹತ್ತಿ.
ಚಿನ್ನ ವಿಚಾರ ಮಾಡ್ಬಾರ್ದು, ತಿನ್ನಾಕ ಉಣ್ಣಾಕ ಯಾಕೆ ವಿಚಾರ ಮಾಡ್ತಿ? ಏನೈತಿ ಕಟ್ಕೊಂಡು ಹೋಗೋದು ಇದ್ರಾಗ? ನಾಳೆ ಎಲ್ಲಾನು ಹೊತ್ಕೊಂಡು ಹೋಗೋದೈತಿ. ನೀ ತಿನ್ನಾಕ ಉಣ್ಣಾಕ ವಿಚಾರ ಮಾಡಬೇಡ. ನಡಿ ಅವನು ಇವತ್ತು ಗೋಕಾಕ್ ಹೋಗೋನು. ಗೋಕಾಕ್ ಬಸ್ ಸ್ಟ್ಯಾಂಡ್ನಾಗ ಇಲ್ಲಿ ಒನ್ ನಂಬರ್ ನಾಲ್ಕು ಐತಲ್ಲ, ನಮ್ಮ ಕಾಯಂ ಅವರು ಇಲ್ಲ ಅಲ್ಲಿ ಕರ್ಕೊಂಡು ಹೋಕಾರಲ್ಲ, ಅಲ್ಲಿ ಬಿಟ್ಟು ಎಡಕಿನ ಸೈಡ್ ಒಂದು ಖಾನಾವಳಿ ತೆಗ್ದಾರ.
ಆ ಹಾ ಎಲ್ಲಾರು ಇವ್ರು ತಿನ್ನ ಹತ್ತಾರ. ಹಾ
ಆ ಖಾನಾವಳಿ ಎಲ್ಲ ಅದು ಹೋಟೆಲ್. ಅದು ಹೋಟೆಲ್ದಾಗ ಇಡ್ಲಿ ವಡೆ ಮಾಡ್ತಾರೆ.
ಹಾ
ತೂತೊಡ ತಿಂದೇನಿ?
ಇಲ್ಲಪ್ಪಿ ಇಲ್ಲಪ್ಪಿ.
ಇಲ್ಲ, ಅಲ್ಲಿ ತಿನ್ಬೇಕು ತೂತೊಡ, ಭಾರಿ ಸ್ಪೆಷಲ್.
ಯಾಕೋ ಹೆಂಗಿರ್ತೈತಿ?
ಅಲ್ಲಿ ವಡನ ಮಾಡ್ತಾನಲ್ಲೇ ವಡ ಬಟ್ಟದನೋ ಬಟ್ಟ, ಆ ಬಟ್ಟಗೆ ಬಟ್ಟ ಇಲ್ಲ.
ಅಬ್ಬಬ್ಬಬ್ಬ, ಬಟ್ಟಗ್ ಬಟ್ಟ ಇಲ್ಲಂದ್ರ ಒಡ ತೂತು ಒಡ ಹೆಂಗ್ ಮಾಡ್ತಾನವ?
ಹಿಂಗ್ ಮಾಡಿ ಹಿಂಗ್ ಮಾಡಿ ಹಿಂಗ್ ಮಾಡಿ ಹಿಂಗ್ ಹಾಕ್ತಾನ. ಹಿಂಗ್ ಮಾಡಿ ಅವ ತೂತ್ ಹೆಂಗಾಗತ್ತಾನ ಅದು ತಿಳಿವಲ್ದಾಗೈತಿ. ಏನ್ ಸ್ಯಾಂಡ್ಗೆನ ಹಿಂಗೆ ಹಿಂಗೆ ಹಾಕ ಸ್ಯಾಂಡ್ಗೆ ಅವ ತೂತ್ ಹಿಂಗೆ ಹಾಕಿದ್ರೆ ಹಿಟ್ಟು ಮಾರಿ ಸುಡ್ತತ್ ನೋಡು.
ಥೂ ಅರಸಿಟ್ಟು.
ಯಾಕೋ ರೆಡ್ ತೂತ ಹಾಕಿರ್ತಾನವ.
ಹೌದು, ತೂತ್ ಹೆಂಗ್ ಹಾಕಿದ
ಮಾನ್ ನಾನು ಮೆಳವಂಕಿ ಸ್ವಾಮಿನ ಕರ್ಕೊಂಡು ತಿನ್ನಾಕ ಹೋಗಿದ್ದೆ, ಕೂದ್ಲು ಬತ್ತ ಅವಂಗ ಬಿಟ್ಟು ಬಂದಿವಿ ನಾವು. ನಿನಗೂ ಕೂದ್ಲ ಬತ್ತ?
ನೀ ಹೇಳೋದ್ ನೋಡ್ರಿ ರಗಡಾತ್ ನನಗ. ಏನ್ ತಿಂದ್ರ ಹೆಂಗಿರ್ತೈತೋ.
ಏ ಹೇಳುದ್ ನೋಡೆ ಇಟ್ಟು ಇಷ್ಟಪಡಾಕತ್ತಿ, ಇನ್ನು ವಡಾ ತಿಂದ್ಬಿಟ್ಟೆ ಅಂದ್ರೆ ಮುಗ್ದ ಹೋತ್ ನೀನು. ಅಲ್ಲ ಅವ ತೂತ್ ಹೆಂಗ ಹಾಕ್ತಾನ?
ಇಂಥ ಉಪಯೋದಿಪಿ ಮಾಡಿ ಅಂತ ಹೇಳಿ ಸರ್ಕಾರದವ್ರು ನಮಗ ಎಲ್ಲಾ ಸವಲತ್ತಿ ಕೊಟ್ಟೈತೋ.
ಹಾಂ,
ನೀವು ಗಂಡ ಮಕ್ಳು ಇಂಥ ಬುದ್ಧಿ ಐತೆ ಅಂತ ಹೇಳಿ ಹೆಣ್ಮಕ್ಳು ಮಾಡ್ಯಾರ ಅವ್ರು.
ನಾವು ಗಂಡಸರು ಒಗ್ಗಟ್ಟು ಇರ್ಲಾರ್ದಕ್ಕೆ ಹಂಗೆ ಆಗೈತೇವಿ.
ಹಾ ಅಪ್ಪಿ.
ಅಲ್ಲ, ಇಲೆಕ್ಷನ್ ಬಂದ್ರೆ ಹೊಯ್ಕೊಂಡು ಪ್ರಚಾರ ಮಾಡಾರ ನಾವು, ಹೌದಿಲ್ಪ?
ಹಾ
ಹಾಂ, ಪಾಯ್ ಕಿಲೋ ಚಿಕನ್ ಕೊಡ್ಸ್ಯಾರೇನು, ಒಂದು ಕ್ವಾಟ್ರ್ ಹೇಳ್ಯಾರೇನು, ಚಾಯ್ಸ್ ಐವತ್ತು ರೂಪಾಯ್ತು. ಇವ್ನು ಅವ್ನು ಪ್ರಚಾರ ಮಾಡಿ ಹಂಗೆ ಹರ್ಕೊಳ್ಳಾರ. ನಾವು ಆರಿಸ್ ಬಂದ್ರಂದ್ರೆ ಎಲ್ಲ ಇವ್ರಿಗೆ ಬಸ್ ಚಾರ್ಜ್ ಫ್ರೀನು ಇವ್ರಿಗೆ ಮಾಡ್ಯಾರ, ಮತ್ತು ಇವ್ರಿಗೆ ಎರಡು ಸಾವಿರ ರೂಪಾಯಿನೂ ಇವ್ರಿಗೆ ಮಾಡ್ಯಾರ, ಮತ್ತು ಬಸ್ರಾದ್ರೆ ಇವ್ರಿಗೆ ಆರು ಸಾವಿರ ರೂಪಾಯಿ ಮಾಡ್ಯಾರ.
ಹಾ
ಬಸ್ರು ಮಾಡಿದವ್ರಿಗೆ ಯಾರ ಹತ್ತು ರೂಪಾಯಿ ಕೊಟ್ಟಾರ?
ಏಯ್, ನಾವು ಎಷ್ಟು ಕಷ್ಟಪಟ್ಟಿರ್ತೀವಿ ಗೊತ್ತೇನು? ಒಂಬತ್ತು ತಿಂಗಳ.
ನೀವು ಭಾಳ ಆದ್ರೆ ಒಂಬತ್ತು ತಿಂಗಳು ಕಷ್ಟಪಡ್ತೀರಿ.
ಹಾ
ಆ ಒಂಬತ್ತು ತಿಂಗಳ ಸಂಬಂಧ ನಾವು ಎಷ್ಟು ರಾತ್ರಿ ಹಗಲಿ ಕಷ್ಟಪಡ್ತೀರಿ ಅದು ಗೊತ್ತ ನಿಮಗೆ? ಏನು ನಾವು ಮನುಷ್ಯರಲ್ಲ, ಮನುಷ್ಯರು ಹುಟ್ಟಿಲ್ಲ ನಾವು, ನಮಗೂ ಪಾಲು ಬೇಕಾವಿ. ನಾವು ಗಂಡಸರು ಇಲ್ಲಿ ಮಟ್ಟ ಒಗ್ಗಟ್ಟಾಗಿರಲ್ಲ, ಇವತ್ತು ಈ ಊರಾಗ ಎಲ್ಲರೂ ಕೂಡ ಒಗ್ಗಟ್ಟಾಕರ ಹಾಕಿರಲ್ಲ.
ಹೌದಪ್ಪಿ. ಹಾ ಎಲ್ಲ ಕರ್ಕೊ ಅದ್ರೊಳಗ ಬರ್ತಾನ. ಆ ಕಡೆದ್ ಬಿಟ್ಟು ಈ ಕಡೆ ಬರ್ತಾನ ಅವ.
ಎಲ್ಲರೂ ಹದಿನೈದು ನೂರು ರೂಪಾಯಿ ಮೇಲೆ ಜೀವನ ನಂಬ್ಕೊಂಡಾರ ನೋಡೋರು.
ಬದಾಮಿ ಸೈಡ್ ಬಿಟ್ಟು ಈ ಕಡೆ ಬರ್ತಾನ ನಿನ್ನ ಕಡೆ.
ಎಲ್ಲಾರು ಕೂಡ ಒಗ್ಗಟ್ಟಾಗ್ಯಾರ. ನಾಳೆಗೆ ವಿಧಾನಸೌಧಕ್ಕೆ ಹೋಗಿ ಒಂದು ಮನವಿ ಪತ್ರ ಸಲ್ಸುನು ನೋಡ್ರಿ.
ಹ್ಞೂ
ಅವ್ರಿಗೆ ಗೃಹಲಕ್ಷ್ಮಿ ಎರಡು ಸಾವಿರ ರೂಪಾಯಿ ಕೊಡ್ರಿ, ಬ್ಯಾಡ ಅನ್ನಂಗಿಲ್ಲ.
ಹಾ
ನಮಗೂ ಜೋಕ್ಮಾರ್ ಪಿಂಚಣಿ ಅಂತ ಹದಿನೈದು ನೂರು ರೂಪಾಯಿ ಕೊಡ್ರಿ.
ಏಯ್, ಜೋಕ್ಮಾರ್ ಪಿಂಚಣಿ ಎಂತದೋ ಇದು?
ಮತ್ತು ನೀವು ಯಾರು?
ಗೃಹಲಕ್ಷ್ಮಿ.
ಮತ್ತು ನಾವು ಜೋಕ್ಮಾರ್ಗಳು.
ಗೋಪಾಲ್ ಒಬ್ಬ ಜೋಕ್ಮರ,
ಎಲ್ಲ ನಿಂಗ
ನಾವೊಬ್ಬ ಜೋಕ್ಮರ, ಎಲ್ಲ ನಿಂಗೆ ಒಬ್ಬ ಜೋಕ್ಮರ. ಅಟ್ರು ಕೂಡ ಹದಿನೈದು ನೂರು ಹದಿನೈದು ನೂರು ಜಮಾ ಆತಂದ್ರೆ ಆದ್ರೂ ಮೆಚ್ಚಬೇಕು ಗಂಡಸ್ರನ್ನ.
ಅಡ
ಯಾಕಂದ್ರೆ ಅವನವ್ ನಾಟಿ ನಾಲ್ಕು ಸಾವಿರ ಮುಂದಿನ ತಿಂಗಳು ಜಮಾ ಹಾಕಿದ್ರೆ ಇದೇ ತಿಂಗಳ ಹತ್ತರಂಗೆ ತೆಗೆದು ಬಾರ್ ಅಂಗಡಿಗೆ ಇಟ್ಟು ಮಕ್ಕಳು. ಆದ್ರೆ ನೀವು ಹಂಗಲ್ಲ, ಎಲ್ಲ ಗೊಳೆ ಹಾಕಿ ಮೊನ್ನೆ ಒಬ್ಬಾಕಿ ಓಪೋ ಮೊಬೈಲ್ ತಂದಳ, ಸ್ಟೇಟಸ್ ಇಟ್ಟಳ, ನಾನು ಓಪೋ ಮೊಬೈಲನ್ನು ಖರೀದಿಸಿದ್ದೇನೆ, ಇದಕ್ಕೆ ಸಿದ್ದರಾಮಯ್ಯವರ ಆಶೀರ್ವಾದವೇ ಕಾರಣ.
ಅಬ್ಬಾ.
ಅವನು ಅವನು ಅಡ್ಡಿ ಹಿಂಗಾಗೈತೆ ನೋಡಿ ನಮ್ಮ ಬಾಳೆ. ಎಲ್ಲ ನಿಮ್ಗೆ ಮಾಡಿ ಮಾಡಿ ನಾವು ಹಿಂದೆ ಉಳ್ದೀವು, ನೀವು ಮುಂದೆ ಉಳ್ದೀವು.
ಹದಗೆಟ್ಟ ಹೈದರಾಬಾದ್ ಆತ.
ನೀವು ನಾವು ಬಚ್ಚಾರ್ ತೆಗಸ್ಲಾರ್ದ ಆಧಾರ್ ಕಾರ್ಡ್ ತೋರಿಸಿ ಇವ್ರು ಆರಾಮ್ ಸೀಟ್ ಮೇಲೆ ಕುಂದಿರ್ತಾರ.
ಈಗೇನು
ನಾವು ಬಚ್ಚಾರ್ದು ಕೊಟ್ಟು ಅವ್ನವ್ನು ಅದನ್ನ ಕಂಬಿ ಹಿಡ್ಕೊಂಡು ಜೋತಾಡ್ಬೇಕು ನಾವು. ಇವ್ ನಾವು ಒಂದು ಈಟ್ ಏನಾರು ಜೋಲ್ ಸಾರ್ಲಾರ್ದ ಮೈ ಮೇಲೆ ಬಿದ್ರೆ ಮುಗ್ದ ಹೋತ್, ಇವ್ರದ್ದು ಕೇಳ್ಬೇಕಪ್ಪ ಯಪ್ಪ. ಹೇ ಸರಿ ಆ ಬಾಡ ಹೆಂಗಸರ್ನಾರ ಕಂಡಿ ಇಲ್ಲ ಏನು ಬೀಳ್ತ ತಾಯವಾಯ್ ಮೈ ಮೇಲಿದು. ಥಾ ನಾವು ಅಡ್ಡಿ ಎಲ್ಲಿಗೆ ತಂದು ನಿಂದಿರ್ಸ್ಯಾರಪ್ಪ ನಮ್ಮ ಸರ್ಕಾರದವರು. ತೊಡೆ ದಿವ್ಸ ತಡ್ರಿ ನಿಮ್ಮವ್ರು ಎಲ್ಲ ಉಲ್ಟಾ ಪಲ್ಟಾ ಮಾಡಿ ನಿಮಗೆ ಬಸ್ ಫ್ರೀ ಮಾಡ್ಯಾರ, ನಮಗೆ ಹೆಲಿಕಾಪ್ಟರ್ ಫ್ರೀ ಮಾಡ್ತಾರ.
ಅಯ್ಯೇ ಮಾಡ್ತಾರ ಮಾಡ್ತಾರ, ಹತ್ತೆತ್ತಿ ಹೋಗಕತ್ತ,
ಮ್ಯಾಗ ಕೂತ್ ಏ ನನ್ನಟ್ ಕರ್ಕೊಂಡು ಹೋಗ, ನನ್ನಟ್ ಕರ್ಕೊಂಡು ಹೋಗ ಅಂದಿರ್ಬೇಕು ನಿಮ್ಮ ಅತ್ತ ಹೋಗಿ ನಿಮ್ಮ ಅವ್ನು ಮೂಗ್ ಹಿಗ್ಗಿಸ್ ತಿಂದ ಬನ್ನಿ.
ಹತ್ತ ಹತ್ತತ್ತೆ ಹೋಗಾಕತ್ತ ಹೆಲಿಕಾಪ್ಟರ್. ಒಟ್ಟೇನು ನಿನ್ ಮದುವೆ ಆಗ್ಬೇಕು.
ಹೆಂಗಾರ ಮಾಡಿ ಮದುವೆ ಆಗೋ, ಇದೊಂದು ಸೀಸನ್ ಮದುವೆ ಆಗು.
ನಮ್ ನಮ್
ಎರಡನೇ ಸೀಸನ್ ನಿನಗೆ ಬ್ಯಾಸರ ಆದ್ರೆ ನಾ ಒಟ್ಟ ನಿನಗೆ ಒಟ್ಟ ಹೂ ಅನ್ನಂಗಿಲ್ಲ, ನಾ ಒಲ್ಲಾತಿಲ್ಲ ಬಿಟ್ಟು ಬಿಡು. ಇಪ್ ಇಪ್ಪತ್ತು ರೂಪಾಯಿ ತಗೋ ನಾನು ಲವ್ ಮಾಡು.
ಏ ಏಯ್ ಅಕ್ಕೋ
ಕಡಿಮೆ ಆತ?
ವಲ್ಲ ವಲ್ಲೋ ಒಟ್ಟು ನಿನ್ ಮದುವೆ ಆಗ್ಬೇಕು.
ಇಪ್ಪತ್ತೈದು ರೂಪಾಯಿ ತೊಗೊಂಡು ಮಾಡ್ತಿಲ್ಲ, ಒಂದು ಈಟ್ ಮಾಡು.
ನಾ ನಮ್ಮ ಅಪ್ ನಮ್ಮ ಅಪ್ಪನ ಕೇಳಿ ಮದುವೆ ಆಕಿನಿ.
ಹ್ಞೂ ಹೆಂಗಾರ ಮಾಡಿ ಮದುವೆ. ನಿಮ್ಮ ಅಪ್ಪನ ಕೇಳ ಅಲ್ಲ, ನಿಮ್ಮ ಅಪ್ಪನ ಮದುವೆ ಆಗಾಕ್ತಾನೋ ಚಿನ್ನ, ನಿನ್ನ ಮದುವೆ ಆಗಾಕ ಏನು ಗಂಡ್ಗನ್ಸ್ರಿ ಏನು ಕೋಲಾಟವನ್ನ ಅಲ್ಲಿ ನಿಮ್ಮ ಅಪ್ಪನ ತೊಗೊಂಡು ನಾ ಏನು ಮಾಡಲಿ?
ಹಾ ಏಯ್
ನಾ ಮದುವೆ ಆಗತ್ತದ್ದು ನಿನ್ನ ಅಂದ ಮೇಲೆ ನಿನ್ನ ಒಪ್ಪಿಗೆ ನನಗೆ ಬೇಕು, ನಿಮ್ಮ ಅಪ್ಪನ ಒಪ್ಪಿಗೆ ತೊಗೊಂಡು ನಾ ಏನು ಮಾಡಲಿ ಹೇಳು?
ನಮ್ಮ ಅಪ್ಪನ ಕೇಳೇ ಮದುವೆ ಅಕ್ಕನ್ ನಾನು.
ನಿಮ್ಮ ಅಪ್ಪನ ಕೇಳೇ ಮದುವೆ ಆಕ್ಯಾ? ನಿನ್ನ ವಿಚಾರ ಹೆಂಗಾರ ಮಾಡು. ನಿಮ್ಮ ಅಪ್ಪ ಕೊಡೋದಿಲ್ಲ ಅಂದ್ರೆ ನಾ ಮಾತ್ರ ಬಿಡಂಗಿಲ್ಲ, ನಾ ಮಾತ್ರ ಆಗವ.
ಆಗ
ನನಗೈತಿ ನಿನಗೈತಿ ನಿನಗೈತಿ ನನಗೈತಿ, ನೋಡೇ ಬಿಡ್ತೀಯಾ?
ನಿನಗೈತಿ ನನಗೈತಿ ಕಣ್ಣು ತೆಗೆದು ಮಾತಾಡೋ ಇಟ್ಟೇನಿ.
ಕಣ್ಣು ತೆಗೆದು ಮಾತಾಡಿದ ಕರ್ನಾಟಕದಾಗ ನಾ ಫೇಮಸ್ ಹಾಕಿದ್ದಿಲ್ಲ, ಕಣ್ಣು ಮುಚ್ಚಿ ಮಾತಾಡಿದಾಗ ಫೇಮಸ್ ಆಗಿಲ್ಲ.
ಓ ಮುಚ್ಚೆ ಮಾತಾಡವ ನೀ.
ಮುಚ್ಚಿ ಮಾತಾಡ ನಂದು ಏನಿದ್ರು ತೆರೆದ್ರೆ ಯಾರು ನೋಡಂಗಿಲ್ಲ ನಂದು.
ಓ
ತೆರ್ಯಾರು ತೆರೆದ್ರ ನೋಡ್ಯಾರು, ನನ್ನ ಯಾರು ನೋಡ್ಬೇಕು? ಹಡ್ದಿ ನನ್ನ ಯಾರು?
ನೀ ಬಡ್ಕೋಬೇಡ.
ನಮ್ಮ ತಮ್ಮ ಏನೋ ಹೇಳಕ್ ತಾನ ಸುಮ್ಮರು ಹೇಳ್ತಮ್ಮ.
ನಿಮ್ ತಮ್ಮ ನಿಮ್ ತಮ್ಮ ಬೂದಿ ಅದ
ಅವ ತಮ್ಮ ಅಂದ್ ಮತ್ತೆ ಎಲ್ಲಾರ ಪಾರ್ಟ್ನರ್ಶಿಪ್ನೇ ಕೇಳಿ ಸುಮ್ಮನೆ ಅವ್ನು ಬೇಡ. ಈಗ ಹೆಂಗೆ ಚಿನ್ನ ಲವ್ ಮಾಡ್ತಿಲ್ಲ ನೀನು?
ಹೇಳಿನಲ್ಲ, ನಮ್ಮ ಅಪ್ಪನ ಕೇಳಿ.
ಏನತ್ತ ನಿಮ್ಮ ಅಪ್ಪನ ಕೇಳಿ.
ಒಟ್ ನೀನ್ ಲವ್ ಮಾಡ್ಬೇಕಾ ಈಗ?
ಹ್ಞೂ
ಬಾ ಬಾ ಲವ್ ಮಾಡ್ತೀನಿ.
ಏನು ಲವ್ ಲವ್ ಮಾಡ್ತನತ್ತೆ ಅದೇ ಮ್ಯಾಗ ತಳಗಿಳಿಸದನ್ನ.
ಅಲ್ಲ ಆಟ ಬರಬಾರ್ದಲ್ಲ ಇದಂತ.
ಹ್ಞೂ ಅಡ್ಡ ಬರಬಾರ್ದತ್ತ ಅದು.
ಹಾ
ಮತ್ತೆ ಅದನ್ನ ಯಾಕೆ ಹಾಕೊಂಬರಕ್ ನೀನು?
ಹಂಗಲ್ಲವೇ, ಅಡ್ಡ ಬರ್ತಿದ್ರ ಒಂದು ದೊಡ್ಡದ ಹನ್ನೆರಡು ಹನ್ನೆರಡು ತಟ್ಟಿಂದ ಒಂದು ತಟ್ಟು ಸುತ್ಕೊಂಡ್ ಬಂದಿರ ಆಯ್ ಹೋಗ್ತಿಲ್ಲ. ಒಮ್ಮೆ ಹಿಂಗೆ ತೆಗೆದು ನಿಂತು ಅಡ್ಡ ಬರುದು ಯಾವುದು ಬ್ಯಾಡ ನನಗ, ಯಾರು ಅಡ್ಡ ಬರಬಾರ್ದು ಅನ್ನೋನ. ಒಮ್ಮೆ ಓಪನ್ ಅವನು ಪಟಲ್ ಅಂದ್ಬಿಡು.
ನಾಯ ಜಾತಿದ ಒಯ್ದ
ಬಾ ಚಿನ್ನ, ಭಾಳ ದಿವಸ ಆತ್ ನಾನು ನೀನು ರೊಮ್ಯಾನ್ಸ್ ಮಾಡಿ ರವಿಚಂದ್ರನ್ ಸಾಂಗಿಗೆ ಡ್ಯಾನ್ಸ್ ಮಾಡಿ ಬಾ, ಇವತ್ತು ಫುಲ್ ಡ್ಯಾನ್ಸ್ ಮಾಡಿಬಿಡು ಬಾ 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 ಬಾ.
ಬಾ. ಏ ಹ್ಮ್ ಬಾ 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 ಅಕ್ಕ
ಮಾಸ್ತರ್ ನಲ್ವತ್ಮೂರು ಐವತ್ಮೂರು ಪಟ್ಟಿ ಇಡ್ರಿ.
ಪಟಿ.
ವಾಟಿಕ ಶಾಂಪು ಹಚ್ಚಿ ತೊಳೆದಳ ಅಕ್ಕ ಅಕ್ಕ ಏನು ಚಂದ ನರ್ತವ ಕೂದಲ, ಕೆಂಪನ ಹೆಣ್ಣಾಕಿ ನೆನಪಿಗೆ ಬರುವಾಕಿ, ಗುಂಪಿನಾಗ ಇದ್ದರ ನನ್ನ ಕೈ ಮಾಡಿ ಕರಿಯಾಕಿ.
ಯಬಸ್ ಯಬಸ್.
ಮಾತಾಡಕ್ಕಿಲ್ವಾ? ತಾ ನಾವು ಈಕೆರ್ ಮಾತಾಡಿದ ಯಾರಿಗೆ ಬೇಕಾಗೈತಿ? ಬಾ ಬಾ, ಚಂದ ಕುಣಿದೇವಿ.
ಹೋಗ ಹೋಗ
ಹಿಂಗೆ ಯಾರೂ ಕುಣಿದಿದ್ದಿಲ್ಲ. ಅವನವನ್ ಸೇಮ್ ರೊಜ್ಜಲ್ದಾಗ ದನ ಒದ್ದಾಡ್ದಂಗೆ ಆತ್ ನನಗೆ. ಏನು ನಿನ್ನ ಅದು, ಏನು ನಿನ್ನ ಇದು, ಜನ್ಮ ಪಾವನವಾಯಿತು. ಗೋಪಾಲ, ನಿನ್ನ ಪಾದ ಪದ್ಮಾಂಗಗಳಲ್ಲಿ ಅನಂತ ಅನಂತ ಕೋಟಿ ಪ್ರಣಾಮಗಳು.
ತಗೋ, ನೀ ಕೆಸರಾಗ ದನ ತುಳ್ದಾಗ ತುಳ್ದೆ ಇಪ್ಪತ್ತು ರೂಪಾಯಿ ಕೊಟ್ಟಾರ ತಗೋ.
ದನ ತುಳಿದದಕ್ಕೆ ಇಪ್ಪತ್ತು ರೂಪಾಯಿ.
ನಿನ್ನ ಡ್ಯಾನ್ಸ್ ಮೆಚ್ಚಿ
ಏನ್ ಮೆಚ್ಚಿದ್ವು ಇದ್ರಾಗ?
ನೀವು ಅಡ್ಡಾಡ್ದ್ ನೋಡಿ,
ಐವತ್ತು ರೂಪಾಯಿ ಕೊಡ್ತೀನಿ ಹೇಳ ನನಗೆ, ಏನ್ ಮೆಚ್ಚಿದ್ ಹೇಳಿದ್ರಾಗ?
ಅದನೋ ನಿಂದ ಡ್ಯಾನ್ಸ್ ನೋಡಿ.
ಹ್ಞೂ, ಒಂದು ಕ್ವಾನ, ಒಂದು ಎಮ್ಮಿ, ಒಂದು
ನಿಂದಟ್ಟ ಹೇಳ,
ಆಂಬುಲೆನ್ಸರ ಫೋನ್ ಮಾಡಿ ಕರೆಸ್ರೋ ಮರ್ರಿ, ಯಾವ ಹೊತ್ನ್ಯಾಗ ಕೊಲ್ತಾಳೆ ಹೇಳಕ್ ಬರಂಗಿಲ್ಲ ಈಕಿ.
ನಿಂದಷ್ಟ ಹೇಳ, ಈಗ ನಂದು ಹೇಳ್ಬೇಡ.
ಅನ್ನಕ್ಕೆ ಹೆಣಕ್ಕೆ ಇಟ್ಕೊಂಡ್ರೆ ನಿಮ್ಮ ಮಕ್ಕಳಿಗೆ ಅಪ್ಪಾಗಾರ ಯಾರ? ನಿನ್ನ ಕಷ್ಟಪಟ್ಟು ಬಸರು ಮಾಡ್ಯಾರ ಯಾರ? ನಿನ್ ತಾಯಿ ಕಾರ್ಡ್ ಮಾಡ್ಸವ್ರ ಯಾರ?
ಪಾಪ ಅದಕ್ಕೇನು ಟೈಮ್ ಐತಿ ಇಲ್ಲ? ನೀನ ನಿಂತು ಹೊಯ್ಕೊಂಡ್ರ ಪಾಪ ಅವ್ಯಾಕೆ ಬರ್ತಿದ್ದು?
ಅದಕ್ಕೆ ಐದರ ಮಟ್ಟ ಎಲ್ಲರಿಗೂ ಐತೇವಿ, ನಾಲ್ಕದಾವು ಚಾಯ್ಸ್. ಅವ ಆಗೋ ಮಟ್ಟ ಒಟ್ಟ ವಿಚಾರ ಮಾಡಕ್ ಹೋಗ್ಬೇಡ ನೀನು. ಈಗ ಏನು ನನ್ನ ಲವ್ ಮಾಡ್ತಿಲ್ಲ ನೀನು?
ಆಗಂಗಿಲ್ಲ.
ಆಗಂಗಿಲ್ಲ. ಇವ್ ನಾವು ಹಿಂಗಿರ್ತತ್ ನೋಡಿದು, ಯಾವ ಹೊತ್ನ್ಯಾಗ ಮೂಡ್ ಬರ್ತೈತೆ, ಯಾವ ಹೊತ್ನ್ಯಾಗ ಹೊಯ್ಕೋತ ಹೋಗೋತವ ಹೇಳಕ ಬರಂಗಿಲ್ಲ. ಇರ್ಲಿ ಬಿಡು, ಪ್ರಕೃತಿ ಒಳಗೈತಿ. ಮೂರು ತಿಂಗಳು ತಂಡಿ ಬಿಟ್ರೆ ಮೂರು ತಿಂಗಳು ಬ್ಯಾಸಿಗೆ ಬರುತ್ತಾ, ಮೂರು ತಿಂಗಳು ಎರಡು ಕೂಡ ಬರುತ್ತ.
ಅಲ್ಲ, ಇನ್ನೊಬ್ರು ಯಾಕೆ ಬಸರ ಆಗ್ಬೇಕು? ನಿಂದ ದೊಡ್ಡ ಬಸರ ಇದ್ದಂಗ ಐತಿ.
ಹ್ಞೂ, ಮುಂದಿನ ತಿಂಗಳು ಮುಸ್ರಿ ನೀರು ಕೂಡ ಡೆಲಿವರಿ ಐತೇವಿ ನಾವು. ಈಗ ಮೂವತ್ತೈದು ಮುಗಿದು ನಲ್ವತ್ತರ ಚಾಲೂ ಐತಿ.
ಆ ಪಾಡ ಚಲೋ ಆಯ್ತು.
ಆದ್ರೆ ಡೆಲಿವರಿ ಮಾಡಿಸ್ಕೊಳಕ್ಕೆ ಇಲ್ಲಿ ಯಾರೂ ನಡೆಯಂಗಿಲ್ಲ.
ಜೆ ಸಿ ಬಿ ಇಲ್ಲ ಇಲ್ಲ, ಜೆ ಸಿ ಬಿ ತರಕ್ ಬರ್ತೈತಿ.
ಹ್ಞೂ, ಜೆ ಸಿ ಬಿ ತೊಗೊಂಬ, ಅದೇನಾರು ಸಿಗ್ಲಿಲ್ಲ ಅಂದ್ರೆ ನೀನು ಎರಡು ಕಡೆ ಕಾಲು ಕೊಟ್ಟು ಜಗ್ಗಿ ನಾವು ಬಂದ್ರೆ ಬಂದಿತ್ತು, ಬರ್ಲಿಲ್ಲ ಅಂದ್ರೆ ಬಾಡಿನ ಮಗಂದ ಅಲ್ಲೇ ಒಳಗೆ ಹಾದಿತ್ತು. ವಿಚಾರ ಮಾಡಬೇಡ, ಹೇಳಕ್ ಬರಂಗಿಲ್ಲಪ್ಪ ಹುಡುಗ್ಯಾರ. ನಾವು ಇನ್ನೊವ್ನು ಎಟ್ ನಂಬಿದ್ರು ಅಷ್ಟೇ.
ಅಲ್ಲಿ ಇಲ್ಲಿ ನಿಮ್ಮ ತಮ್ಮ ನಿಮ್ಮ ತಮ್ಮ ಏನೋ ನಾತ.
ತಮ್ಮ ಮಹಾಪ್ರಭು ನೀವೇನಿಲ್ಲಿ ಅಡಿ ಅಲ್ಲಿಗೆ ಅವನವನು ಈಗಾರ ಲವ್ ಮಾಡ್ತಂದ ತಮ್ಮಾಗಿ ನೀಯಾರ ಬಿಡಿಸ್ಕೋಬಾರ್ದ, ಪಡ ಪಡ ಬಡ್ಯಾಕತ್ತಾಳ. ಹ್ಞೂ, ಹಂಗ ಆಗೈತೆ ಅವ್ನು ಅವನು. ಅದಕ್ಕೆ ಹತ್ತಾರ ತಿಳಿದವ್ರು, ಲಾಕಪ್ನಾಗಿರು ಕೈದಿ ನಂಬಿದ್ರು ಮೇಕಪ್ ಮಾಡೋ ಹುಡುಗ್ಯಾರ ನಂಬಾರ್ದಂತ ಇವ್ನು ಅವ್ನು. ನೀವು ಯಾವ ಹೊತ್ನ್ಯಾಗ ಹೆಂಗಿರ್ತಾವ ಹೇಳಕ್ ಬರಂಗಿಲ್ಲ. ಅಲ್ಲ, ಪರಿಚಯ ಇಲ್ಲದವ್ರಿಗೆ ಹತ್ತು ರೂಪಾಯಿ ಕೊಡ್ಬೇಕಾದ್ರೆ ವಿಚಾರ ಮಾಡೋ ಈ ಕಾಲದಾಗ ನಮ್ಮ ಬಂಗಾರದಂತ ಹಾರ್ಟ ಕೊಡ್ತೀವಲ್ಲ, ಗಂಡ್ಮಕ್ಳದ ತಪ್ಪೈತೆಪ್ಪ.
ಏ
ಇನ್ನು ಮುಂದರ ವಿಚಾರ ಮಾಡ್ರಿ.
ಇಲ್ಲಿ ಕೇಳು.
ಯಾವಕರ ಹುಡುಗಿ ಪ್ರೀತಿ ಪ್ರೇಮ ಮಾಡ್ತನಂದ್ರೆ ಒಟ್ಟ ಪಟ್ನ ಹಾರ್ಟ್ ಕೊಡಕ್ ಹೋಗ್ಬೇಡ್ರಿ. ಹಟ್ಟು ಮೀರಿ ಆಕಿ ಲವ್ ಮಾಡ್ತನಂತ ಬಂದಳಂದ್ರೆ ಆಕಿದ ಆಧಾರ್ ಕಾರ್ಡ್ ಇಸ್ಕೊಂಡ್ ಮಂಜುನಾಥ್ ಸಂಘನ್ಯಾಗ ನಾಲ್ಕು ಲಕ್ಷ ಸಾಲ ತೆಗೀರಿ. ಅವ್ನು ಸಾಲಾರ ಮುಟ್ಸಿರ್ಬೇಕು, ಇಲ್ಲ ಕುರ್ಪಿ ತೊಗೊಂಡ್ ಕಸಕ್ಕೆ ಹೋಗಿರ್ಬೇಕು ಅವ್ನು. ಅವ್ನ ಆಕಿ ಏನೈತ್ರಿ ಜೀವನದಾಗ ಏನು ಬಳ್ಕೊಂತಿದ್ದ ಇವು?
ಏಯ್ ಅಲ್ಲಿ ನಾಟಕ ಮಾಲಕ್ರಿ ಬ್ಯಾಸರ ಬೇಡ, ಒಳಗೆ ಹೋಗತ್ತ ಹೋಗ ಹೋಗ.
ಆತಳ ಯಾಕಂತ ಏ ನಿಂದ ನೀಡ್ ಚೆನ್ನ ಇಲ್ಲಿ ಹುಗ್ಗಿ ತಿಂದಿಲ್ಲ,
ಏ ಉಳ್ಕೋಬೇಕ, ತಿಂದು ಬಂದೆ ನಡಿ ಹೋಗು. ಸುಮ್ಮ
ಏನಾರು ತಿಂದು ಹೊಯ್ಕೋತ ಹೋಗಿ ಏನೈತ್ರಿ ಜೀವನದಾಗ? ನಾಲ್ಕು ದಿನ ಇರೋದೈತಿ, ಐದನೇ ದಿನ ಬುತ್ತಿ ಕಟ್ಕೊಂಡು ತೆಲಿಮೆಗೆ ತೆಲಿಮೆ ಬಿಡ್ಡಾಗ ಇಟ್ಕೊಂಡು ಹೋಗೋದೈತಿ.
ನೋಡಲ್ಲಿ ಪಾಪ ನೋಡಲ್ಲಿ.
ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಚಿಂತಿಲ್ದ ಹೋಗುದೈತಿ ಜಂತಿಲ್ಲದ ಮನಿಯಾಗ, ಚಿಂತಿಲ್ದ ಕೂಡುದೈತಿ ಜಂತಿಲ್ಲದ ಮನಿಯಾಗ. ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಚಿಂತಿಲ್ದ ಕೂಡುದೈತಿ ಜಂತಿಲ್ಲದ ಮನಿಯಾಗ, ಚಿಂತಿಲ್ದ ಕೂಡುದೈತಿ ಜಂತಿಲ್ಲದ ಮನಿಯಾಗ.
ಹೌದ.
ಹೋ ಹೋ.
ಹಾಂ, ಜೀವನದಾಗೂ ಏನೂ ಇಲ್ಲ, ನನ್ನ ಮಗಳನು ಯಾರೂ ಇಲ್ಲ. ಯಾವಾಗ ಹೋಗ್ತಾಳೋ ಯಾವಾಗ ಬರ್ತಾಳೋ.
ಏ ಹೋಗೋ, ಬ್ಯಾಸರ ಆಗ್ಬೇಡ ಹೋಗ, ಇಲ್ಲ ಎಳದ್ ದಿನ ಹೋಗಿತ್ತಾರ.
ಈಕೆಂಕರು ಒಂದು ನಮೂನಿ ಟ್ಯೂಬ್ಲೈಟ ಹೆಂಗಿದ್ರು. ಕಬ್ಬಿನ ಸೀಸನ್ ಚಾಲು ಆಗೈತಿ, ನಾ ಅಲ್ಲೇ ಹೋಗ್ಕನು. ನಮ್ಮ ಅಣ್ಣ ಬರ್ತಾನ, ಹೊಯ್ಕೋತ ಹೋಗಲಕ್ಕ ಅವಿ ಪಟ್ನ. ನಾನು ಮುಂದೆ ಕಬ್ಬಿನ ಗಾಡಿ ತೊಗೊಂಡು ಹೋಗಿರ್ತಾನ, ನಡುದಾರ ಬುತ್ತಿ ನೂರು ರೂಪಾಯಿ ತೊಗೊಂಡ್ ಪಟ್ನ ಬಾ.
ಹೇಳಪ್ಪಿ ಹೋಗೋ, ನಿಮ್ ತಮ್ಮನ ಕರ್ಕೊಂಡು ಹೋಗ್.
ಯಾಕಂತೋರ.
ಏ ಉಡಾಳ ಹೋಗ.